Daily skin care ಹೇಗಿರಬೇಕು? 1% salicylic acid daily face wash oily skin, combination skin ಅವ್ರಿಗೆ. Cetaphil gentle skin cleanser dry skin ಇರೋರಿಗೆ. ಎಕ್ಸ್ಟ್ರೀಮ್ಲಿ ಡ್ರೈ ಸೆನ್ಸಿಟಿವ್ ಸ್ಕಿನ್ ಇರೋರಿಗೆ ಈ ಒಂದು Face wash R cleanser ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಹೈಲುರೋನಿಕ್ ಆಸಿಡ್ serum ನಿಮಗೆ ತುಂಬ ಡ್ರೈ ಸ್ಕಿನ್ ಇದ್ರೆ ಯೂಸ್ ಮಾಡ್ಬೋದು. ನೈಸಿನಮೈಡ್ serum ನಿಮಗೆ ಪಿಂಪಲ್ಸ್ ಮತ್ತು ತುಂಬ ಸ್ಕಿನ್ ಆಯಿಲಿ ಆಗ್ತಿದ್ರೆ ಇದನ್ನು ಯೂಸ್ ಮಾಡ್ಬೋದು. ಆ್ಯಂಡ್ ನೈಸಿನಮೈಡ್ ಮತ್ತು ಹೈಲುರೋನಿಕ್ ಆಸಿಡ್ ಎರಡೂ ಮಿಕ್ಸ್ ಮಾಡಿದ್ರೆ ನಿಮಗೆ ಕ್ಲಿಯರ್ ಗ್ಲೋಯಿಂಗ್ ಸ್ಕಿನ್ ಸಿಗುತ್ತೆ. ಸ್ಯಾಲಿಸಿಲಿಕ್ ಆಸಿಡ್ ಫೇಸ್ serum ನಿಮಗೆ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಮತ್ತು ತುಂಬ ಪಿಂಪಲ್ಸ್ ಇದ್ರೆ ದಿನಾ ರಾತ್ರಿ ಇದನ್ನು Face wash ಆದ ನಂತರ ಇದನ್ನು ಯೂಸ್ ಮಾಡಿ. ಆ್ಯಂಡ್ ಇದಾದ ನಂತರ moisturiser ಯೂಸ್ ಮಾಡಿ. ಬಿಗಿನರ್ ಆಗಿದ್ರೆ ಯಾವುದೇ ಒಂದು ಪ್ರಾಡಕ್ಟು 1%ಇಂದ ಸ್ಟಾರ್ಟ್ ಮಾಡಿ. Face wash ಆದ ನಂತರ ನಾನೇನು ಯೂಸ್ ಮಾಡ್ತೀನಿ ಅಂದರೆ ಸೆಟಾಫಿಲ್ನ ಬ್ರೈಟ್ ಹೆಲ್ದಿ ರೇಡಿಯನ್ಸ್ ಟೋನರ್. ಇದು ತುಂಬ ಚೆನ್ನಾಗಿ ನನ್ನ ಸ್ಕಿನ್ನ ಹೈಡ್ರೇಟ್ ಮಾಡುತ್ತೆ, ರೆಡ್ಯೂಸಿಂಗ್ ಮೈ ಡಾರ್ಕ್ ಸ್ಪಾಟ್ಸ್. ಸೆಟಾಫಿಲ್ನ Daily Advanced Ultra Hydrating Lotion is perfect for dry combination skin. ಮತ್ತು vitamin B5 moisturiser from Minimalist. ಇದು ಆಯಿಲಿ ಸ್ಕಿನ್ ಇರೋರಿಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಯಾವುದೇ ಒಂದು ಜೆಲ್ moisturiser, ಜೆಲ್ sunscreens ಯೂಸ್ ಮಾಡ್ಬೋದು. ಡರ್ಮಕೋನಾ ಈ ಒಂದು C ceramide gel sunscreen is great for all skin types, especially for combination skin and acne prone oily skin. Follow up with lip balm. Lip balm SPF ಇರುವಂಥ ಲಿಪ್ ಬಾಮ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ, like this one from Dot and Key.